ಇನ್ನು ಮಹಿಳೆಯ ಕೊಲೆ ಮಾಡಿ ಐವತ್ತು ಪೀಸ್ ಮಾಡಿದ್ದಾನೆ ಬೆಂಗಳೂರಿನಲ್ಲಿ ಹಂತಕ. ಬೆಂಗಳೂರಿನಲ್ಲಿ ದೆಹಲಿಯ ಶ್ರದ್ಧಾ ಮಾದರಿಯಲ್ಲಿ ಮರ್ಡರ್ ಆಗಿದೆ. ಮಹಾಲಕ್ಷ್ಮಿ ಕೊಲೆಯ ರಹಸ್ಯ ಬೆಚ್ಚಿ ಬೀಳಿಸ್ತಾ ಇದೆ. ಬೆಂಗಳೂರಿನಲ್ಲಿ ಮಹಾಲಕ್ಷ್ಮಿ ಎನ್ನುವ ಮಹಿಳೆಯ ಕೊಲೆ ಮಾಡಿ ಐವತ್ತು ಪೀಸ್ ಮಾಡಿ ಫ್ರಿಡ್ಜ್ನಲ್ಲಿಟ್ಟಿದ್ದ ಹಂತಕ. ಆ ಕೊಲೆಯ ರಹಸ್ಯ ಈಗ ಬಯಲಾಗ್ತಾ ಇದೆ. ಇನ್ಸ್ಟಾಗ್ರಾಂನ ಇನಿಯನಿಂದಲೇ ಮಹಾಲಕ್ಷ್ಮಿ ಕೊಲೆಯಾದ್ಲ. ಕೊಲೆ ಆರೋಪಿ ಪತ್ತೆ ಹಚ್ಚೋದೇ ಈಗ ಪೊಲೀಸರಿಗೆ ತಲೆನೋವಾಗಿರೋದು. ಮಹಾಲಕ್ಷ್ಮಿಯ ತಮ್ಮ ಕೊಟ್ಟಂತಹ ಹೇಳಿಕೆ ಕೇಳಿ ಪೊಲೀಸರಿಗೆ ಶಾಕ್ ಆಗಿದೆ. ಕೊಲೆಯಾದ ಮಹಾಲಕ್ಷ್ಮಿ ಮೂರು ಇನ್ಸ್ಟಾಗ್ರಾಂ ಅಕೌಂಟ್ ಹೊಂದಿದ್ರಂತೆ. ಹಲವರ ಜೊತೆ ಇನ್ಸ್ಟಾಗ್ರಾಂನಲ್ಲಿ ಮಹಾಲಕ್ಷ್ಮಿ ಚಾಟಿಂಗ್ ಮಾಹಿತಿ ಬಗ್ಗೆ ಸಹೋದರ ತಿಳಿಸಿದ್ದು, ಚಾಟಿಂಗ್ ಮಾಡ್ತಾ ಮಧ್ಯರಾತ್ರಿ ಎದ್ದು ಹೋಗ್ತಾ ಇದ್ರಂತೆ. ಇನ್ಸ್ಟಾಗ್ರಾಂ ಸ್ನೇಹಿತರ ಮೇಲೆ ಈಗ ಪೊಲೀಸರು ಕಣ್ಣಿಟ್ಟಿದ್ದಾರೆ. ಚಾಟಿಂಗ್ ಮಾಡ್ತಾ ಇದ್ದವರ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದೆ ಖಾಕಿ ಪಡೆ. ದೆಹಲಿಯ ಶ್ರದ್ಧಾ ಮಾದರಿಯಲ್ಲೇ ಆದಂತಹ ಬರ್ಬರ ಹತ್ಯೆ ಇದು. ಮಹಿಳೆ ಮಹಾಲಕ್ಷ್ಮಿಯನ್ನ ಕೊಲೆ ಮಾಡಿ ಪೀಸ್ ಮಾಡಿ ಐವತ್ತು ಪೀಸ್ಗಳನ್ನ ಮಾಡಿ ಫ್ರಿಜ್ನಲ್ಲಿಟ್ಟಿದ್ದ ಹಂತಕ. ಅಕ್ಕಪಕ್ಕದ ಮನೆಯವರಿಗೆ ವಾಸನೆ ಬಂದು ಸಂಬಂಧಿಕರಿಗೆ ಮಾಹಿತಿ ತಿಳಿಸಿ ಅವರು ಬಂದು ನೋಡಿದಾಗ ಈ ಕೊಲೆ ಬಗ್ಗೆ ಮಾಹಿತಿ ಗೊತ್ತಾಯಿತು. ಆದರೆ ಯಾಕಾಯ್ತು ಈ ಕೊಲೆ, ಯಾರು ಮಾಡಿದ್ರು ಕೊಲೆ, ಯಾವಾಗಾಯ್ತು ಕೊಲೆ, ಈ ಬಗ್ಗೆ ಈಗ ತನಿಖೆ ಶುರುವಾದ ಸಂದರ್ಭದಲ್ಲಿ ಕೊಲೆಯಾದ ಮಹಾಲಕ್ಷ್ಮಿಯ ತಮ್ಮ ಕೊಟ್ಟಂತಹ ಹೇಳಿಕೆ ಪೊಲೀಸರಿಗೀಗ ಶಾಕ್ ತಂದಿದೆ. ಈ ಮಹಾಲಕ್ಷ್ಮಿ ಮೂರು ಇನ್ಸ್ಟಾಗ್ರಾಮ್ ಅಕೌಂಟ್ ಹೊಂದಿದ್ರಂತೆ, ಹಲವರ ಜೊತೆ ಚಾಟಿಂಗ್ ನಡೆಸ್ತಾ ಇದ್ರಂತೆ. ಚಾಟಿಂಗ್ ಮಾಡ್ತಾ ಮಾಡ್ತಾ ಮಧ್ಯರಾತ್ರಿ ಎಲ್ಲ ಎದ್ದು ಹೋಗ್ತಾ ಇದ್ರಂತೆ. ಹಾಗಿದ್ರೆ ಈ ಇನ್ಸ್ಟಾಗ್ರಾಮ್ ಸ್ನೇಹಿತರಿಂದಲೇ ಮಹಾಲಕ್ಷ್ಮಿಯ ಕೊಲೆಯಾಯ್ತಾ? ಇನ್ಸ್ಟಾಗ್ರಾಮ್ ಸ್ನೇಹಿತರ ಮೇಲೆ ಈಗ ಪೊಲೀಸರು ಕಣ್ಣಿಡ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ, ಯಾರು, ಯಾವಾಗ, ಹೇಗೆ ಈಕೆಯ ಕೊಲೆ ಮಾಡಲಾಯಿತು ಅನ್ನೋದ್ರ ಬಗ್ಗೆ ಈಗ ತೀವ್ರ ತನಿಖೆ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.